ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ Drustibottu ಧಾರಾವಾಹಿ ಶುಭಾಂತ್ಯಗೊಂಡಿದೆ. ಸೆಪ್ಟೆಂಬರ್ 21ರಂದು Drustibottu ಧಾರಾವಾಹಿ ಅಂತಿಮ ಸಂಚಿಕೆ ಪ್ರಸಾರಗೊಂಡಿದೆ. ಶರಾವತಿಯ ಬಂಡವಾಳ ಬಯಲು ಮಾಡುವ ಮುಖಾಂತರ Drustibottu ಸೀರಿಯಲ್ಗೆ ಶುಭಂ ಬೋರ್ಡ್ ಬಿದ್ದಿದೆ. ಅಂದಹಾಗೆ ಕ್ಲೈಮ್ಯಾಕ್ಸ್ನಲ್ಲಿ ವಿಜಯ್ ಸೂರ್ಯ ಅವರು ಬಂದೇ ಬರ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದಂಥ ವೀಕ್ಷಕರಿಗೆ ನಿಜವಾಗ್ಲೂ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ Drustibottu serial ಅಂತ್ಯಗೊಂಡಿದೆ. ಪುಟ್ಕೌರಿ ಮದುವೆಯ ಖ್ಯಾತಿಯ ರಕ್ಷಕ್ ಹಾಗೂ ಪತ್ನಿ ಅನುಷಾ ನಿರ್ಮಾಣದ Drustibottu ಧಾರಾವಾಹಿ ಮುಕ್ತಾಯಗೊಂಡಿದೆ. ಸೆಪ್ಟೆಂಬರ್ 21ರಂದು Drustibottu ಧಾರಾವಾಹಿಯ ಅಂತಿಮ ಸಂಚಿಕೆ ಪ್ರಸಾರವಾಗಿತ್ತು. ಕಟ್ಟಕಡೆಯ ಸಂಚಿಕೆಯಲ್ಲಿ ಏನಾಯಿತು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ಇನ್ನು ದಿಢೀರನೆ Drustibottu ಧಾರಾವಾಹಿಯಿಂದ ವಿಜಯ್ ಸೂರ್ಯ ಅವರು ಹೊರಬಂದರು. ಪರಿಣಾಮ ಕಥೆಯಲ್ಲಿ ವಿಜಯ್ ಸೂರ್ಯ ನಿರ್ವಹಿಸಿದ್ದ ದತ್ತಾಬಾಯಿ ಪಾತ್ರವನ್ನು ಸಾಯಿಸಲಾಯಿತು. ಸ್ವಂತ ಅಕ್ಕ ಶರಾವತಿಯೇ ದತ್ತಾಬಾಯಿ ಹತ್ಯೆ ಮಾಡಿಸಿರುವುದು ಬೆಳಕಿಗೆ ಬಂತು. ಕ್ಲೈಮ್ಯಾಕ್ಸ್ನಲ್ಲಿ ಟ್ವಿಸ್ಟ್ ಸಿಕ್ಕಿ ದತ್ತಾಬಾಯಿ ವಾಪಸ್ಸಾಗಬಹುದು, ಶರಾವತಿಯ ಬಂಡವಾಳ ಬಯಲು ಮಾಡಬಹುದು ಎಂಬ ನಿರೀಕ್ಷೆ ವೀಕ್ಷಕರಲ್ಲಿತ್ತು. ಆದರೆ ಆ ನಿರೀಕ್ಷೆ ಹುಸಿಯಾಗಿದೆ. Drustibottu ಧಾರಾವಾಹಿಗೆ ವಿಜಯ್ ಸೂರ್ಯ ವಾಪಸ್ ಬರಲೇ ಇಲ್ಲ. ಇನ್ನು ಕ್ಲೈಮ್ಯಾಕ್ಸ್ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋದಾದರೆ, ದತ್ತಾಬಾಯಿ ಸಾವಿಗೆ ಶರಾವತಿ ಕಾರಣ ಅನ್ನೋದು ದೃಷ್ಟಿಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ಕರೀಂ ಮೂಲಕ ದತ್ತಾಬಾಯಿನ ಶರಾವತಿ ಸಾಯಿಸಿದ್ದಾಳೆ. ಇದಕ್ಕಾಗಿ ಕರೀಂಗೆ ಶರಾವತಿ ದುಡ್ಡು ಟ್ರಾನ್ಸ್ಫರ್ ಮಾಡಿರುವ ಸಾಕ್ಷಿ ದೃಷ್ಟಿಗೆ ಸಿಕ್ಕುತ್ತೆ. ಸಾಕ್ಷ್ಯಗಳನ್ನು ಮುಂದಿಟ್ಟುಕೊಂಡು ಶರಾವತಿಗೆ ಎಲ್ಲರ ಮುಂದೆ ದೃಷ್ಟಿ ಪ್ರಶ್ನೆ ಮಾಡುತ್ತಾಳೆ. ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬುವಂತೆ ಶರಾವತಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದರೂ ತಪ್ಪೊಪ್ಪಿಕೊಳ್ಳೋದಿಲ್ಲ. ನನ್ನ ತಂದೆಯ ಸಾವಿಗೆ ದತ್ತ ಕಾರಣ, ಹೀಗಾಗಿ ನಾನು ದತ್ತನ ಸಾಯಿಸಿದೆ ಅಂತ ಶರಾವತಿ ಸಮಜಾಯಿಸಿಕೊಡುತ್ತಾಳೆ. ಕೊನೆಗೆ ಶರಾವತಿನ ದೃಷ್ಟಿ ಮನೆಯಿಂದ ಹೊರಗೆ ಹಾಕುತ್ತಾಳೆ. ಆನಂತರ ದತ್ತಾಬಾಯಿ ಜಾಗಕ್ಕೆ ದೃಷ್ಟಿಯೇ ಸೂಕ್ತ ಅಂತ ಮನೆಯವರೆಲ್ಲ ಅಭಿಪ್ರಾಯ ಪಡುತ್ತಾರೆ. ದತ್ತಾತ್ರೇಯ ಶ್ರೀರಾಮ ಪಾಟೀಲ್ ಪತ್ನಿಯಾಗಿ ನಾನು ಸಮಾಜ ಸೇವೆ ಮುಂದುವರಿಸ್ತೇನೆ, ಎಲ್ಲರನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ ಅಂತ ದೃಷ್ಟಿ ಎಲ್ಲರಿಗೂ ಅಭಯ ನೀಡುತ್ತಾಳೆ. ಅಲ್ಲಿಗೆ Drustibottu ಅಂತ್ಯ ಕಾಣುತ್ತೆ. ಇನ್ನು 319 ಸಂಚಿಕೆಗಳಿಗೆ ಶುಭಾಂತ್ಯವನ್ನು ಕಂಡಿದೆ Drustibottu. Drustibottu ಧಾರಾವಾಹಿ ಶುರುವಾಗಿದ್ದು ಸೆಪ್ಟೆಂಬರ್ 9, 2024ರಂದು. ಒಂದು ವರ್ಷ ಕಾಲ ಪ್ರಸಾರ ಕಂಡ Drustibottu serial September 21, 2025ಕ್ಕೆ ಎಂಡ್ ಆಗಿದೆ. Drustibottu serial ಒಟ್ಟಾರೆ 319 ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಇನ್ನು Drustibottu ಧಾರಾವಾಹಿಯಿಂದ ಹೊರಬಂದಂಥ ವಿಜಯ್ ಸೂರ್ಯ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಾರ್ಯಕ್ರಮಕ್ಕೆ ಬರ್ತಾರಾ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ Drustibottu ಧಾರಾವಾಹಿನ ಮಿಸ್ ಮಾಡ್ಕೊಳ್ತೀರಾ ಅನ್ನೋದಾದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.